ಓಂ ನಮೋ ವೆಂಕಟೇಶಾಯ. ಸ್ನೇಹಿತರೆ, ಶ್ರೀ ಸೌಂದರ್ಯ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಪ್ರಕೃತಿ ಲೇಔಟ್, ಸೌಂದರ್ಯ ಲೇಔಟ್, ಸಿಡೇದಹಳ್ಳಿ ಇಲ್ಲಿದೆ. ರೀಸೆಂಟಾಗಿ ದೇವಸ್ಥಾನ ಪ್ರಾರಂಭವಾಗಿದೆ. ದೇವಸ್ಥಾನ ತುಂಬಾನೇ ಸಖತ್ತಾಗಿದೆ ಫ್ರೆಂಡ್ಸ್. ಒಮ್ಮೆ ದೇವಸ್ಥಾನಕ್ಕೆ ಬನ್ನಿ, ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ಹಾಗೆ ವಿಡಿಯೋದ ಕೆಳಗಡೆ ಓಂ ನಮೋ ವೆಂಕಟೇಶಾಯ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್. ಈಗ ಮಹಾಮಂಗಳಾರತಿ ನಡೀತಾ ಇದೆ. ಸ್ವಾಮಿಯ ಮಹಾಮಂಗಳಾರತಿಯನ್ನ ಪೂರ್ಣವಾಗಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಈಗ ಮಹಾಮಂಗಳಾರತಿ ನಡೀತಾ ಇದೆ, ನೋಡೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ ಅಲ್ಲಿಗೆ ಸೆಟ್ ಮಾಡ್ಕೊಳ್ಳಿ. govinda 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 govinda. Shri Lakshmi Venkateshwara ಸ್ವಾಮಿ ಪಾದಾರವಿಂದ ವರದ govinda govinda. govinda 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 govinda. Shri Lakshmi Venkateshwara ಸ್ವಾಮಿ ಪಾದಾರವಿಂದ ವರದ govinda govinda. ಇಂದಿರಾ ರಮಣ govinda govinda. ಸ್ನೇಹಿತರೆ, ಮಂಗಳಾರತಿ ತಗೊಳ್ಳಿ. ಈ ವೆಂಕಟರಮಣ ಸ್ವಾಮಿಯು ತಮಗೆಲ್ಲರಿಗೂ ಶುಭವನ್ನುಂಟು ಮಾಡಲಿ. govinda. ಶ್ರೀಕೃಷ್ಣ ಅರ್ಪಣ ಮಸ್ತು.